ಯಾವ ಹಣ್ಣು ಹಣ್ಣಾಗಲು 2 ವರ್ಷ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ ಕಿತ್ತಾಳೆ, ಆಪ್ಷನ್ ಬಿ ದ್ರಾಕ್ಷಿ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಅನನಾಸು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನನಾಸು ಹಣ್ಣಾಗಲು 2 ವರ್ಷವನ್ನು ತೆಗೆದುಕೊಳ್ಳುತ್ತದೆ.
ಗಾಯವನ್ನು ಗುಣಪಡಿಸಲು ದೇಹಕ್ಕೆ ಯಾವ ವಿಟಮಿನ್ ಅಗತ್ಯವಾಗಿ ಬೇಕು? Option A vitamin D, option B vitamin C, option C vitamin K, option D vitamin B. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಕೆ ಗಾಯವನ್ನು ಗುಣಪಡಿಸಲು ದೇಹಕ್ಕೆ ಅಗತ್ಯವಾಗಿ ಬೇಕು. 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಚಿರತೆ, option C shark, option D ಮೊಸಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಾರ್ಕ್ 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿಯಾಗಿದೆ. ಕಲ್ಲಂಗಡಿಯೊಂದಿಗೆ ಯಾವ ಪಾನೀಯವನ್ನು ಸೇವಿಸಬಾರದು? ಆಪ್ಷನ್ ಎ ಮೊಸರನ್ನು, ಆಪ್ಷನ್ ಬಿ ಬಿಸಿ ನೀರನ್ನು, ಆಪ್ಷನ್ ಸಿ ಹಾಲನ್ನು, ಆಪ್ಷನ್ ಡಿ ತಣ್ಣೀರನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಾಲನ್ನು ಕಲ್ಲಂಗಡಿಯೊಂದಿಗೆ ಸೇವಿಸಬಾರದು. ಏಡಿಯನ್ನು ತಿಂದರೆ ಯಾವ ಕಾಯಿಲೆಯೂ ಬರುವುದಿಲ್ಲ? ಆಪ್ಷನ್ ಎ ಕಣ್ಣು ನೋವು, ಆಪ್ಷನ್ ಬಿ ಕೈ ನೋವು, option C asthma, option D ಕಾಲು ನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ತಮವು ಏಡಿಯನ್ನು ತಿನ್ನುವುದರಿಂದ ಬರುವುದಿಲ್ಲ. ಹಾಲಿನ ಜೊತೆ ಯಾವುದನ್ನು ಬೆರೆಸಿ ತಿಂದರೆ ಬುದ್ಧಿಶಕ್ತಿಯು ಹೆಚ್ಚುತ್ತದೆ? ಆಪ್ಷನ್ ಎ ಪಿಸ್ತವನ್ನು, ಆಪ್ಷನ್ ಬಿ ವಾಲ್ನಟ್ ಅನ್ನು, ಆಪ್ಷನ್ ಸಿ ಬಾದಾಮಿಯನ್ನು, ಆಪ್ಷನ್ ಡಿ ಒಣದ್ರಾಕ್ಷಿಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬಾದಾಮಿಯನ್ನು ಹಾಲಿನ ಜೊತೆ ಸೇರಿಸಿ ತಿನ್ನುವುದರಿಂದ ಬುದ್ಧಿಶಕ್ತಿಯು ಹೆಚ್ಚುತ್ತದೆ. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಹಿಂದೂ ರಾಷ್ಟ್ರ ಯಾವುದು? Option A Africa, option B New Zealand, option C Bharat, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತವು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಹಿಂದೂ ರಾಷ್ಟ್ರವಾಗಿದೆ. ಡೈರಿ ಮಿಲ್ಕ್ ಚಾಕ್ಲೇಟ್ ತಿನ್ನುವುದರಿಂದ ಯಾವುದು ಹೆಚ್ಚುತ್ತದೆ? ಆಪ್ಷನ್ ಎ ಕ್ಯಾನ್ಸರ್ ಕಾಯಿಲೆ, ಆಪ್ಷನ್ ಬಿ ಹೃದಯಾಘಾತ, ಆಪ್ಷನ್ ಸಿ ಜ್ಞಾಪಕ ಶಕ್ತಿ, ಆಪ್ಷನ್ ಡಿ ರಕ್ತದೊತ್ತಡ ಅಥವಾ ಬಿಪಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜ್ಞಾಪಕ ಶಕ್ತಿಯು ಹೆಚ್ಚುತ್ತದೆ. ಭಾರತದಲ್ಲಿ ಯಾವ ಪ್ರಾಣಿಯ ಹಾಲು ತುಂಬಾ ದುಬಾರಿಯಾಗಿದೆ? ಆಪ್ಷನ್ ಎ ತೋಳ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಕತ್ತೆ, ಆಪ್ಷನ್ ಡಿ ಕುದುರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕತ್ತೆಯ ಹಾಲು ತುಂಬಾ ದುಬಾರಿಯಾದ ಹಾಲಾಗಿದೆ. ಪ್ರಪಂಚದಲ್ಲಿ ಆಡಿದ ಮೊದಲ ಆಟದ ಹೆಸರೇನು? Option A volleyball, option B hockey, option C ಕುಸ್ತಿ, ಆಪ್ಷನ್ ಡಿ ಕಬಡ್ಡಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುಸ್ತಿಯು ಪ್ರಪಂಚದಲ್ಲಿ ಆಡಿದ ಮೊದಲ ಆಟವಾಗಿದೆ. ಬಿಸಿ ನೀರಿನ ಸ್ನಾನವನ್ನು ಮಾಡಿದರೆ ಯಾವ ಕಾಯಿಲೆಯೂ ಬರುವುದಿಲ್ಲ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಕೈ ನೋವು, ಆಪ್ಷನ್ ಸಿ ಪಾರ್ಶ್ವವಾಯು, ಆಪ್ಷನ್ ಡಿ ಕಾಲು ನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪಾರ್ಶ್ವವಾಯು ಕಾಯಿಲೆ ಬಿಸಿ ನೀರಿನ ಸ್ನಾನವನ್ನು ಮಾಡುವುದರಿಂದ ಬರುವುದಿಲ್ಲ. ನಿಮ್ಮ ಪೆನ್ಸಿಲನ್ನು ತಯಾರಿಸಲು ಯಾವ ಮರದ ಕಟ್ಟಿಗೆಯನ್ನು ಬಳಸುತ್ತಾರೆ? ಆಪ್ಷನ್ ಎ ಹಲಸಿನ ಮರದ ಕಟ್ಟಿಗೆಯನ್ನು, ಆಪ್ಷನ್ ಬಿ ಟೇಕು ಮರದ ಕಟ್ಟಿಗೆಯನ್ನು, ಆಪ್ಷನ್ ಸಿ ದೇವದಾರು ಮರದ ಕಟ್ಟಿಗೆಯನ್ನು, ಆಪ್ಷನ್ ಡಿ ಮಾವಿನ ಮರದ ಕಟ್ಟಿಗೆಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ದೇವದಾರು ಮರದ ಕಟ್ಟಿಗೆಯನ್ನು ಪೆನ್ಸಿಲನ್ನು ತಯಾರಿಸಲು ಬಳಸುತ್ತಾರೆ. ಪ್ರಪಂಚದಲ್ಲಿ ಚಿಕ್ಕ ಪಕ್ಷಿ ಯಾವುದು? ಆಪ್ಷನ್ ಎ ಗುಬ್ಬಿ, ಆಪ್ಷನ್ ಬಿ ಕಾಗೆ, option C humming bird, option D ಕೋಗಿಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಮ್ಮಿಂಗ್ ಬರ್ಡ್ ಪ್ರಪಂಚದಲ್ಲೇ ಅತ್ಯಂತ ಚಿಕ್ಕ ಪಕ್ಷಿಯಾಗಿದೆ. ಬಾಹ್ಯಾಕಾಶದಿಂದ ಯಾವ ಹಬ್ಬವು ಗೋಚರಿಸುತ್ತದೆ? ಆಪ್ಷನ್ ಎ ಹೋಳಿ ಹಬ್ಬ, ಆಪ್ಷನ್ ಬಿ ದಸರಾ ಹಬ್ಬ, ಆಪ್ಷನ್ ಸಿ ಕುಂಭಮೇಳ, ಆಪ್ಷನ್ ಡಿ ದೀಪಾವಳಿ ಹಬ್ಬ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಭಮೇಳವು ಬಾಹ್ಯಾಕಾಶದಿಂದ ಗೋಚರಿಸುತ್ತದೆ.
ಮನುಷ್ಯರಲ್ಲಿ ಎಷ್ಟು ವರ್ಷಕ್ಕಿಂತ ಮೊದಲು ಬುದ್ಧಿವಂತ ಹಲ್ಲು ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ 5 ವರ್ಷ, ಆಪ್ಷನ್ ಬಿ 20 ವರ್ಷ, ಆಪ್ಷನ್ ಸಿ 16 ವರ್ಷ, ಆಪ್ಷನ್ ಡಿ 30 ವರ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 30 ವರ್ಷ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.